Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ 30ನೇ ಅಧ್ಯಾಯ 18ನೆಯ ವಾಕ್ಯ. ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತನಾಗಿ ಕಾಣಿಸಿಕೊಳ್ಳುವನು. ಯೆಹೋವನು ನ್ಯಾಯ ಸ್ವರೂಪನಾದ ದೇವರು. ಈ ವಾಕ್ಯದಲ್ಲಿ ದೇವರು ನಮ್ಮ ಮೇಲೆ ಇಟ್ಟಿರುವಂಥ ಕೃಪೆ ಕರುಣೆಯ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತನಾಗಿ ಕಾಣಿಸಿಕೊಳ್ಳುವನು ಎಂಬುದಾಗಿ. ಅಂದರೆ ದೇವರ ಕೃಪೆಯನ್ನ ಹೊಂದಬೇಕು, ಆತನ ಕನಿಕರವನ್ನ, ಆತನ ದಯೆಯನ್ನ ಹೊಂದಬೇಕು ಅಂದರೆ ಏನೋ ಬಹಳ ಹೋರಾಡಿ, ಬಹಳ ವಾಗ್ವಾದ ಮಾಡಿ, ಬಹಳವಾಗಿ ಬೇಡಿಕೊಂಡು ಅತ್ತು ಗೋಳಾಡಿ ಕೇಳಬೇಕಾದಂಥ ಅವಶ್ಯಕತೆ ಇಲ್ಲ. ದೇವರು ನಮಗೆ ಕರುಣೆ ತೋರಬೇಕೆಂದು, ಕೃಪೆ ತೋರಬೇಕೆಂದು ಆತನೇ ಕಾದಿದ್ದಾನೆ. ಹಾಗಾದರೆ ನಾವು ಅದನ್ನು ಹೇಗೆ ಹೊಂದಿಕೊಳ್ಳುವುದು? ಆತನೇ ಬಂದು ನಮಗೆ ಕೊಡುತ್ತಾನ ಅಂದರೆ ಇಲ್ಲ, ನಾವು ಅದನ್ನು ಸ್ವೀಕರಿಸಿಕೊಳ್ಳಬೇಕು. ಹೇಗೆಂದರೆ ನಾವು ಬಿಡಬೇಕಾದಂಥ ಕಾರ್ಯಗಳನ್ನು ಬಿಟ್ಟು ಮನ ತಿರುಗಿ ದೇವರ ಬಳಿಗೆ ಬರುವಾಗ ಆತನು ನಮಗೆ ಕೃಪೆ ತೋರಿಸುವುದಕ್ಕಾಗಿ ಕಾದಿದ್ದಾನೆ ಎಂಬುದರ ನಿಜವಾದ ಅನುಭವವು ನಮಗೆ ಉಂಟಾಗುತ್ತದೆ. ಆತನ ಸಮಾಧಾನ ನಮ್ಮನ್ನು ಆಳ್ವಿಕೆ ಮಾಡುತ್ತದೆ, ಆತನ ಪರಿಶುದ್ಧತೆ ನಮ್ಮಲ್ಲಿ ಉಂಟಾಗುತ್ತದೆ, ನೀತಿವಂತರೆಂಬಂಥ ನಿರ್ಣಯವನ್ನು ಪಡೆದುಕೊಳ್ಳುತ್ತೇವೆ. ಅಷ್ಟು ಮಾತ್ರವಲ್ಲ, ದೇವರು ತನ್ನ ಉದ್ದೇಶಾನುಸಾರವಾಗಿ ನಮ್ಮನ್ನು ಮುನ್ನಡೆಸುವಂತೆ, ವಾಗ್ದಾನಗಳನ್ನು ನೆರವೇರಿಸುವಂತೆ ತನ್ನ ಮಹಿಮೆಯ ಕಾರ್ಯಗಳನ್ನು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರಿಸುವುದಕ್ಕೆ ಪ್ರಾರಂಭಿಸುತ್ತಾರೆ. ಆದ್ದರಿಂದಲೇ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ ಎಂಬುದಾಗಿ. ಅಂದರೆ ದೇವರ ಕೃಪಾಸನದ ಮುಂದೆ ನಾವು ಧೈರ್ಯವಾಗಿ ಬರುವುದಕ್ಕೆ ಕಾರಣ ಏನೆಂದರೆ ಆತನು ಕೃಪೆ ತೋರುವುದಕ್ಕೆ ಸಿದ್ಧವಾಗಿರುವಂಥ ದೇವರು. ಯಾರು ಮನತಿರುಗಿ ಆತನ ಮುಂದೆ ಬರುತ್ತಾರೋ, ಆತನ ಮುಂದೆ ತಮ್ಮ ಜೀವಿತವನ್ನು ಸಮರ್ಪಿಸುತ್ತಾರೋ ಅವರಿಗೆ ಕರುಣೆ ದೊರಕುವಂಥದ್ದು, ಕೃಪೆ ದೊರಕುವಂಥದ್ದು ಬಹಳ ಬಹಳ ನಿಶ್ಚಯವಾಗಿದೆ. ತಪ್ಪಿ ಹೋದಂಥ ಮಗನ ಜೀವಿತವನ್ನ ಯೇಸು ಕ್ರಿಸ್ತನು ಇದಕ್ಕೊಂದು ಉದಾಹರಣೆಯಾಗಿ ಹೇಳಿದನು. ತಪ್ಪಿ ಹೋದಂಥ ಮಗನು ತನ್ನ ಹಣವನ್ನೆಲ್ಲ ನಷ್ಟಪಡಿಸಿಕೊಂಡು ಹಿಂತಿರುಗಿ ಬರುವಂಥ ಸಮಯದಲ್ಲಿ ತಂದೆಯ ಬಳಿಲಿ ಕ್ಷಮಾಪಣೆಯನ್ನು ಕೇಳಿ ಬೇಡಿಕೊಂಡು ಒಬ್ಬ ಕೆಲಸದ ಆಳಿನಂತೆ ಇರುವುದಕ್ಕೆ ಬಯಸಿದನು. ಆದರೆ ತಂದೆಯಾದರೂ ಅವನನ್ನು ಬಾಚಿ ಅಪ್ಪಿಕೊಂಡು ಅವನಿಗೆ ಉಂಗುರವನ್ನ ಹಾಕಿ ಹೊಸ ವಸ್ತ್ರವನ್ನ ಕೊಟ್ಟು ವಿಶೇಷ ರೀತಿಯಲ್ಲಿ ಅವನನ್ನ ಘನಪಡಿಸಿದನು. ಅಂದರೆ ತನ್ನ ಮಗನು ಹಿಂತಿರುಗಿ ಬರುವುದನ್ನೇ ಆ ತಂದೆ ಕಾಯುತ್ತಾ ಇದ್ದನು. ಇದೇ ಪ್ರಕಾರವಾಗಿಯೇ ದೇವರು ಕೂಡ ನೀವು ಹಿಂತಿರುಗಿ ಬರುವುದನ್ನು ಕಾಯುತ್ತಾ ಇದ್ದಾರೆ. ನಿಮಗೆ ಕೃಪೆ ತೋರಿಸಬೇಕೆಂಬುದಾಗಿ ಕಾದಿದ್ದಾರೆ. ನಿಮಗೆ ಕರುಣೆ ತೋರಿಸಬೇಕೆಂಬುದಾಗಿ ಉನ್ನತೋನ್ನತನಾಗಿ ಆತನು ಕಾಣಿಸಿಕೊಳ್ಳುತ್ತಾನೆ. ಆತನ ಬಳಿಗೆ ನೀವು ಬರುವುದಾದರೆ ನಿಜವಾಗಿ ಆತನ ಕೃಪೆಯ ಪೂರ್ಣತೆಯನ್ನು, ಆಶೀರ್ವಾದಗಳನ್ನು ಹೊಂದಬಹುದು ಎಂಬುದನ್ನು ತಿಳಿದು ಇನ್ನೂ ಕೂಡ ದೇವರನ್ನ ತಿರಸ್ಕರಿಸಿ ಲೌಕಿಕವಾದಂಥ ಕಾರ್ಯಗಳಲ್ಲಿ ಮುಳುಗದೆ ಕರ್ತನ ಬಳಿಗೆ ಬನ್ನಿರಿ. ಆತನ ಕೃಪಾಸನದ ಮುಂದೆ ಬಂದು ಧೈರ್ಯವಾಗಿ ನಿಲ್ಲಿರಿ. ಕರ್ತ ನಿಮ್ಮನ್ನು ಕರುಣಿಸಿ ಆತನ ಶ್ರೇಷ್ಠತೆಗಳಿಂದ ಅಲಂಕರಿಸುವುದು ಬಹಳ ನಿಶ್ಚಯ ಎಂಬುದನ್ನು ತಿಳಿದವರಾಗಿ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ಸ್ಪಷ್ಟವಾಗಿ ಹೇಳಿರುವಂತೆ ಯೆಹೋವನು ನಿಮಗೆ ಕೃಪೆ ತೋರಿಸಬೇಕೆಂದು ಕಾದಿರುವನು, ನಿಮ್ಮನ್ನು ಕರುಣಿಸಬೇಕೆಂದು ಉನ್ನತೋನ್ನತನಾಗಿ ಕಾಣಿಸಿಕೊಳ್ಳುವನು. ಅಪ್ಪ ಸ್ತೋತ್ರ ರಾಜ, ನಮ್ಮ ಜೀವಿತದಲ್ಲಿ ನಿಮ್ಮ ಕೃಪೆ ನಮಗೆ ಬೇಕು, ನಿಮ್ಮ ಕರುಣೆ ನಮಗೆ ಬೇಕು ರಾಜ. ಅದಕ್ಕಾಗಿ ಅಪ್ಪ ನಿಮ್ಮ ಕೃಪಾಸನದ ಮುಂದೆ ಧೈರ್ಯವಾಗಿ ಬಂದು ನಿಲ್ಲುತ್ತಾ ಇದ್ದೇವೆ. ಬಿಡಬೇಕಾದನ್ನು ಬಿಟ್ಟು, ಪಾಪಗಳನ್ನು, ಲೌಕಿಕವಾದಂಥ ಆಶಾಪಾಶಗಳನ್ನು, ಇಚ್ಛೆಯ ಕಾರ್ಯಗಳನ್ನು ಬಿಟ್ಟು ಕರ್ತನೆ, ಎಲ್ಲ ಹೊಲಸುತನಗಳನ್ನು, ದುಷ್ಟ ಮಾರ್ಗಗಳನ್ನು ತ್ಯಜಿಸಿ ಅಪ್ಪ ನಿನ್ನ ಮುಂದೆ ಬಂದು ನಿಂತಿರುವಂಥ ಪ್ರತಿಯೊಬ್ಬೊಬ್ಬರನ್ನ ನಿನ್ನ ಕೃಪೆಯಿಂದ ಅಲಂಕರಿಸು, ನಿನ್ನ ದಯೆಯಿಂದ ಅಪ್ಪ ಆಶೀರ್ವದಿಸು ಕರ್ತನೆ. ಎಲ್ಲ ಪಾಪಗಳಿಂದ ಬಿಡುಗಡೆಯನ್ನು ಕೊಟ್ಟು ಶಾಪಗಳನ್ನು ಮುರಿದು ಅಪ್ಪ ನಿನ್ನ ಆಶೀರ್ವಾದ ಪೂರ್ಣತೆಯಲ್ಲಿ ಜೀವಿತಗಳನ್ನು ತೃಪ್ತಿಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನ್ ನ್ಯಾಯ ಸ್ವರೂಪನಾಗಿರುವಂಥ ದೇವರು, ನೀನ್ ಕರ್ತನೆ ನಿನ್ನ ಮಕ್ಕಳಿಗೆ ನ್ಯಾಯವನ್ನ ಸ್ಥಾಪಿಸು. ನೀನ್ ಕರ್ತನೆ ವಿಶೇಷ ಸಹಾಯಕನಾಗಿದ್ದು ಉದ್ಧರಿಸು, ಆಶೀರ್ವದಿಸು ಕರ್ತನೆ. ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಅನುಗ್ರಹಿಸು. ನಿನ್ನ ಅರ್ಥಿಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾರ್ಪಣೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.